ಸಾರಥಿ
ರಾಧೇಯ
ಏನು ಸಾರಥಿ,
ಏನು
ಏನು ಸಾರಥಿ, ಈ ಸರಳು ಪಾಂಡವ ಸೇನೆಯನು ಗೆಲ್ಲಲಹುದೇ,
ಪಾಂಡವ
ಸೇನೆಯನು ಗೆಲ್ಲಲಹುದೇ, ಗೆಲ್ಲಬಹುದೇ.
ಏನು
ಸಾರಥಿ
ಹೇಗೆ
ಸರಳು ಪಾಂಡವ ಸೇನೆಯನು ಗೆಲ್ಲಬಹುದೇ?
ಸಾರಥಿ
ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ ಕೊಡಬಹುದು.
ಪಾರ್ಥನ
ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ ಕೊಡಬಹುದೇ ಸಾರಥಿ?
ಓಹೋ ಏನು
ಸಾರಥಿ ಆನಲಂ ವರುಂಡೆ,
ಓ ಸಾರಥಿ
ಆನಲಂ ವರುಂಡೆ, ನಿನಗಿದು ಸಾನುರಾಗವೇ, ನಿನಗಿದು ಸಾನುರಾಗವೇ ಹೇಳು ಸಾರಥಿ, ನಿನಗಿದು ಸಾನುರಾಗವೇ, ಸಾನುರಾಗವೇ
ಹೇಳಬೇಕು
ಏನು. ಎನಲು ರವಿಸೂನುವಿನ ಮೊಗ ನೋಡಿ ಮಾದ್ರಾಧೀಶ ನಿಲ್ತೆಂದ.
ಹೇಗೆ?
ರವಿಸೂನುವಿನ ಮೊಗ ನೋಡಿ ಮಾದ್ರಾಧೀಶ ನಿಂತೆಂದ, ಏನು ಸಾರಥಿ.
ಸಾರಥಿ ನೋಡಿದೆಯ?
ರಾಧೇಯ, ಹ
ನೀನು ಪ್ರತ್ಯಕ್ಷದರ್ಶಿ.
ಹ್ಮ್
ಈ ಪಾರ್ಥನೊಡನೆ ಹೋರಾಡುತ್ತಿದ್ದಾಗ ಬತ್ತಳಿಗೆ ಕೈ ಹಾಕಿದ್ದೇ ತಡ ಹೊಸಗೊಟ್ಟುವಂತಹ ಈ ಸರ್ಪಮುಖಿ ಶರವನ್ನು ನೋಡಿದೆಯ?
ಹ ಹ ಹ ಹೌದು ಹೌದು.
ಹೇಗಿದೆ?
ಹ
ಇದನ್ನು ಕಂಡಾಗ ಆಗುವಂತಹ ಉಲ್ಲಾಸ ಉತ್ಸಾಹ ಅದು ಇಷ್ಟ ಅಷ್ಟಿಷ್ಟಲ್ಲ.
ಹ ಹ
ನಮಗೆಲ್ಲ ದುಃಖ ಹೆಚ್ಚಾದಾಗ ಇನ್ನೊಬ್ಬನಲ್ಲಿ ಹೇಳಿಕೊಂಡ್ರೆ ದುಃಖ ಕಡಿಮೆಯಾಗುತ್ತದೆ ಅಂತೆ.
ಹ್ಮ್ ಹೌದಯ್ಯ.
ಸಂತೋಷ ಹೆಚ್ಚಾದಾಗ ಅದನ್ನು ಹೇಳಿಕೊಂಡ್ರೆ ಅದು ಹೆಚ್ಚಾಗುವುದಿಲ್ವೇ?
ಹ ಹೌದು.
ಇದು ನನ್ನ ಸಂತೋಷದ ವಿಚಾರ.
ಹ ಹ್ಮ್
ನೀನು ನೋಡು, ಅರ್ಜುನನ ಕೊರಳಿಗೆ ಗುರಿ ಹಿಡಿದು ಇದನ್ನು ಪ್ರಯೋಗಿಸೋಕ್ಕೆ ನಾನು ಸಿದ್ಧನಾಗಿದ್ದೇನೆ.
ಹ ಅರ್ಜುನನ ಕೊರಳಿಗೆ
ಇದನ್ನು ನಿನ್ನೊಡನೆ ಕೆಲವು ವಿಚಾರ ಇದರ ಬಗ್ಗೆ ಕೇಳಬೇಕು ಅಂತ ಆಶೆಯಾಗಿದೆ.
ಹ ಏನು?
ಈ ಸರಳು ಇದೆಯಲ್ಲ, ಪಾಂಡವ ಸೇನೆಯನ್ನು ನಾನು ಪ್ರಯೋಗಿಸಿದಾಗ ಗೆಲ್ಲಬಹುದೇ?
ಹ ಹ ಹ್ಮ್ ಹಾ ಹಾ ಹ್ಮ್
ಏನು ಸಾರಥಿ, ಇದನ್ನು ಸಾಮಾನ್ಯ ಸರಳೆಂದೇ ಅವರು ಭಾವಿಸಿಯಾರೆ?
ಹ ಹ್ಮ್
ಅಲ್ಲ, ಬಲಿಷ್ಠವಾದ ಇದು ಬಾಣ ಎಂದು ಗ್ರಹಿಸಿ ಇದನ್ನು ಪಾಂಡವ ಸೇನೆಯಲ್ಲಿ ಎದುರುಗೊಂಡು ಇದನ್ನು ಹೊಡೆದುರುಳಿಸುವಂತಹ ಶಕ್ತರಿದ್ದಾರೆ.
ಹ್ಮ್ ಹ ಹ್ಮ್ ಹ್ಮ್ ಹ
ಅಲ್ಲದೆ ಪಾಂಡವರ ಮಾನಿನಿ, ನಾನು ದ್ರೌಪದಿ ಅಂತ ಹೇಳುವುದಿಲ್ಲ, ಈ ಅರ್ಜುನನ ಹೆಂಡತಿ ಅಂತೇಳಿ ಹೇಳ್ತೇನೆ.
ಓಹೋ ಹ
ಪಾರ್ಥನ ಮಾನಿನಿ ಸುಭದ್ರೆ, ಅವಳಿಗೆ ವೈದವ್ಯ ದೀಕ್ಷೆ ಬರಬಹುದೇ?
ಹ ಹ ಹ
ಒಂದು ವೇಳೆ ಬಂದರೆ ಅದು ನಿನಗೆ ಸಾನುರಾಗವೇ. ಯಾಕಂದ್ರೆ ನೀನು ಅವರ ಮಾವ, ಮಾತೃನಂದರಳು ನಿನ್ನ ಸೋದರಳಿ ಅಂದಿರು.
ಹ ಹ ಹ
ಆದ ಕಾರಣ ನಿನಗೆ ಆದರೂ ಈ ಬಾಣವನ್ನು ನಾನು ಪ್ರಯೋಗಿಸುವಲ್ಲಿ ಅನುಕಂಪಗಳಿದೆ.
ಹ ಹ ಹ್ಮ್
ಇದರ ಬಗ್ಗೆ ಕೇಳುವಂತ ಆಶೆಗಿದೆ.
ಹ್ಮ್
ಹೇಗೆ? ಏನು ಭೂಪತಿಗಳೇ?
ಕರ್ಣ
ಓ
ಎಲೆ ಭಾನುಜಾತಗೆ ಅಸ್ತ್ರದ ಮಹಿಮೆಯ, ಎಲೆ ಭಾನುಜಾತಗೆ ಅಸ್ತ್ರದ ಮಹಿಮೆಯ ನೆಲೆಯರಿಯದೆ ಹೂಡಿದೆ.
ಲೇಸನಾಡಿ.
ಅಸ್ತ್ರದ ಮಹಿಮೆಯ ನೆಲೆಯರಿಯದೆ ಹೂಡಿದೆ. ನಳಿನಾಕ್ಷನಾದನ ರಥದೊಳಗೀರೆ ನಿನ್ನ, ನಳಿನಾಕ್ಷನಾದನ ರಥದೊಳಗೀರೆ ನಿನ್ನ, ಗೆಲುವರೆ ಬಿಡುವ ನೀನು.
ಓ ಕರ್ಣ, ಲೇಸನಾಡಿದೆ.
ಭೂಪತಿಗಳೇ, ಯಾಕೆ?
ಕೌರವ ಈ ಸೂದಿನ ಸಾಕಿರಕ್ಕೆ ಸಾರ್ಥಕ.
ಹಾ ಹ
ಆಗಿ ಹೋಯ್ತಯ್ಯ. ನಾನೊಬ್ಬನೇ ಆಡುವ ಮಾತಲ್ಲ, ನಮ್ಮಲ್ಲಿರುವಂತಹ ಪ್ರತಿಯೊಬ್ಬರು ಆಡುವಂತಹ ಮಾತಿದು.
ಹ್ಮ್ ಹ
ನೋಡು, ಸರ್ಪ ಶರ ಪ್ರಯೋಗ ಮಾತ್ರದಿಂದ ಕೌರವನಿಗೆ ಈ ಧರಣಿ ಶಾಶ್ವತವಾಯಿತು ಎನ್ನುವರಾಗಿ ಹಾಡಿ ಹೊಗಳ್ತಾ ಇದ್ದಾರೆ.
ಹ <laughs>
ಪಾಂಡವರ ಮುಖ ಕಪ್ಪಿಟ್ಟು ಹೋಗಿದೆ.
ಹೌದು,
ಹಾಗಿದ್ರೆ ಇದೊಂದು ವಿಶೇಷವಾದಂತಹ ಶರ ಎನ್ನುವುದನ್ನ ನೀನೇ ಅರ್ಥೈಸಿಕೊಂಡು ಹೇಳ್ತಾ ಇದ್ದಿ ಕರ್ಣ.
ನೋಡಿದೀಯ? ಓ
ಯಾವಾಗಲೂ ಕಾರ್ಯತತ್ಪರರಾಗುವಾಗ ಮುಂದಿನ ಸಾಧಕ ಬಾಧಕಗಳನ್ನ ಯೋಚಿಸಿ ಕಾರ್ಯನಿರತರಾಗುವುದು ಬುದ್ಧಿಜೀವಿಗಳ ಲಕ್ಷಣ ತಾನೆ.
ಹ್ಮ್ ಹಾ ಹೌದಯ್ಯ.
ಹಾಗಿದ್ರೆ ಈ ಶರಪ್ರಯೋಗದ ಸಂದರ್ಭದಲ್ಲಿ ಸಾನುರಾಗವೇ ಸಾರಥಿ ನಿನಗೇನುವ ಹಾಗೆ ನೀನು ಕೇಳಿದ ಮೇಲೆ ಈ ಶರದ ಮಹತ್ವಕ್ಕೆನ ಸಂಪೂರ್ಣ ಬಲ್ಲಂತಹ ನಾನು ಅದನ್ನು ನಿನ್ನಲ್ಲಿ ಹೇಳದೆ ಹೋದ್ರೆ ಅಪರಾಧ ಆಗ್ತದೆ.
ಹ ಹ್ಮ್ ಹಾ ಹ ಇದರ ಮಹತ್ವಗಳಿದೆ ಭೂಪತಿ.
ಹೌದಯ್ಯ. ಇನ್ನು ಪಾಂಡವರ ಹನನ ಆಯಿತು ಎನ್ನುವುದರ ಕುರಿತಾಗಿ ನನಗೇನಾದರೂ ಖೇದ ಆದೀತೆ, ಅದ್ರ ಕುರಿತು ನಿನಗ್ಯಾಕಪ್ಪ ಶಂಕೆ?
ಹಾ ಹಾ ಹನನ ಆಗುತ್ತದೆ ಎಂಬುದು ನಾನಿದನ್ನು ನೋಡಿದಾಗಲೇ ತಿಳ್ಕೊಂಡಿದ್ದೇನೆ.
ಮತ್ತೆ ಆ ಒಂದು ಸಂಬಂಧ ವಾತ್ಸಲ್ಯ ಇದ್ದಿದ್ದಿದ್ರೆ ನಿನ್ನ ಸಾರಥ್ಯವನ್ನು ಕೈಗೊಂಡು ನಾನು ಇಲ್ಲಿಗೆ ಬರ್ತಾ ಇದ್ದೇನೆ, ಅದು ಇಲ್ಲಿ ಅಪ್ರಸ್ತುತ.
ನಿನಗೆ ಸಾನುರಾಗವೇ? ಅ ಅ
ಹಾಗಿದ್ರೆ ಈ ಶರಪ್ರಯೋಗದಿಂದ ಆಗಬಹುದಾದಂತಹ ಮುಂದೆ ಬರಬಹುದಾದಂತಹ ಘಟನಾವಳಿಯನ್ನು ನಾವು ಯೋಚಿಸಬೇಕು.
ಹ ಹ ನಾನಿದನ್ನು ಗುರಿ ಹಿಡಿದದ್ದನ್ನು ನೋಡಿದೆಯೋ?
ಅರ್ಥ ಆಗಿದೆ. ಪಾರ್ಥನ ಕೊರಳಿಗಾಗಿ ಅಲ್ಲವೇ ನೀನು ಶರಪ್ರಯೋಗಕ್ಕೆ ಸಿದ್ಧನಾದದ್ದು.
ಹೌದು.
ಆದರೆ ಈ ಶರ ಪ್ರಯೋಗಿಸುವ ಪೂರ್ವದಲ್ಲಿ ಈ ಗುರಿಯನ್ನು ನೀನು ಬದಲಾಯಿಸಬೇಕಯ್ಯ.
ಹಾ ಏನು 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 ಏನು?
ಪಾರ್ಥನ ಕೊರಳಿಗಾಗಿ ಗುರಿ ಹಿಡಿದಿರುವಂತಹ ಈ ಶರದ ಗುರಿಯನ್ನ ಪುನಃ ಬದಲಾಯಿಸಬೇಕು ನೀನು.
ಹಾ ಒಗ್ಗಟ್ಟಾಗಿ ಹೇಳಬೇಡ, ಯಾಕೆಂದು ಕಾರಣ ಬೇಡುವೆ?
ಕರ್ಣ, ಇದೊಂದು ಸರ್ಪಶರ, ಸಾಮಾನ್ಯ ಶರ ಅಲ್ಲ.
ಏನು? ಹ್ಮ್ ಅ
ಉಳಿದ ಶರಗಳನ್ನ ಅಭಿಮಂತ್ರಿಸಿ ಮೂಡಿಗೆಯಿಂದ ನಾವು ತೆಗಿಬೇಕು.
ಅ
ಇದು ತನ್ನಿಂದ ತಾನಾಗಿಯೇ ಪ್ರಯೋಗಕ್ಕಾಗಿ ಸಜ್ಜುಗೊಂಡಂತಹ ಶರ ಇದು.
ನೋಡು ಅದರ
ಹಾಗಿದ್ರೆ ಇದರಲ್ಲೊಂದು ವಿಶೇಷತೆ ಇದೆ ಅನ್ನೋದನ್ನು ನೀನು ಅರ್ಥೈಸಿಕೊಳ್ಳು.
ಹೆಡೆ ಹೆಡೆ ನೋಡು.
ಸರ್ಪರ ಸ್ವಭಾವ ಹೇಗಯ್ಯ?
ಹೇಗೆ?
ಹೆಡೆ ಎತ್ತಿ ಬಡಿಯುವುದು, ಆಸೆ, ಅಹಿ, ಅಗ್ನಿ ಇವು ಯಾವಾಗಲೂ ಮೇಲ್ಮುಖವಾದ್ದು.
ಹ ಹ್ಮ್ ಹೌದು.
ಇನ್ನು ಎದುರಾಳಿಯ ಪ್ರಾಬಲ್ಯವನ್ನೋ ದೌರ್ಬಲ್ಯವನ್ನೋ ತಿಳಿದು ನಾವು ಶರಪ್ರಯೋಗವನ್ನು ಮಾಡಬೇಕು.
ಹ್ಮ್
ಎದುರಾಳಿಯ ರಥದಲ್ಲಿರುವ ಸಾರಥಿ ಯಾರೋ? ನಳಿನಾಕ್ಷ ಆತನ ರಥದೊಳಗಿಹ.
ಅದು ಲೋಕಕ್ಕೆ ಗೊತ್ತು ತಾನೆ.
ಕೇವಲ ಅಷ್ಟೇ ತಿಳುವಳಿಕೆ ಇದ್ರೆ ಸಾಲದು, ಅವ ಎಂತವ?
ಮತ್ತೆ ಎಂತವು?
ಕೇವಲ ಸಾರಥಿ ಅಲ್ಲ, ರಥಕಲ್ಪ ವಿದ್ಯೆಯನ್ನು, ಅಶ್ವ ಹೃದಯವನ್ನು ಚೆನ್ನಾಗಿ ಬಲ್ಲಂತಹ ನಿಪುಣ ಆತ.
ಮತ್ತೆ ಆತ ಹ
ಹಾಗಾಗಿ ಅಲ್ವೇ ಕೃಷ್ಣನ ಸಾರಥ್ಯಕ್ಕೆ ಸರಿಸಾಟಿಯಾದಂತಹ ಸಾರಥ್ಯ ಅಂದ್ರೆ ಶಲ್ಯನದೆನ್ನುವ ಕಾರಣಕ್ಕಾಗಿ ಸುಯೋಧನ ನಿನ್ನ ಸಾರಥ್ಯವನ್ನು ಮಾಡುವುದಕ್ಕೆ ಒಪ್ಪಿಸಿದ್ದು.
ನಿನ್ನನ್ನು ನಾನು ಆರಿಸಿಕೊಂಡದ್ದು ಅದಕ್ಕೆ ಅಲ್ವೇ?
ಸರಿ, ಹಾಗಿದ್ರೆ ನೀನು ಪ್ರಯೋಗಿಸಿದಂತಹ ಸರ್ಪರ ವಿಶೇಷತೆಯನ್ನು ತಿಳಿದಂತಹ ಕೃಷ್ಣ ಎಲ್ಲಿಯಾದರೂ ಒಂದಡಿ ರಥವನ್ನು ತಗ್ಗಿಸಿಬಿಟ್ಟ ಅಂತಾದರೆ ಕೊರಳಿಗೆ ಹಿಡಿದಂತಹ ಗುರಿ ತಪ್ಪಿ ಪಾರ್ಥನ ಕಿರೀಟ ಮಾತ್ರ ಹೋಗುವ ಸಂದರ್ಭ ಬಂದಿತ್ತು.
ಹ ಹ ಕೃಷ್ಣ ಹ ಭೂಪತಿ, ರಥಕಲ್ಪಾದಿ ವಿದ್ಯೆಗಳನ್ನು ಬಲ್ಲವರಿಗೆ ಇದು ಗೊತ್ತಿದೆ ಎಂದು ನನಗೂ ತಿಳಿದೆ.
ಆ ಹ್ಮ್ ಹ
ಆದರೆ ಸಾರಥಿತ್ವವನ್ನು ವಹಿಸಿಕೊಳ್ಳುವಲ್ಲಿ ಕೃಷ್ಣನಿಗೆ ಸರಿಸಮಾನನು ನೀನು ಎಂಬುದು ಲೋಕದ ಮಾತಲ್ವೇ?
ಹ ಹ ಹ
ಆದ ಕಾರಣ ಈಗ ಕೃಷ್ಣನನ್ನು ದೇವರ ನೆಲೆಯಲ್ಲಿ ನೀನು ನೋಡಿ ಹೇಳೋದೇ ಅಲ್ಲ, ನಿನ್ನ ಹಾಗೆ ಕೇವಲ ಅರ್ಜುನನ ಸಾರಥಿಯೆಂದೇ ಗ್ರಹಿಸಿ ಹೇಳೋದೆ?
ಹ ಕೇವಲ ಸಾರಥಿಯಾಗಿ ನಾವು ಇಲ್ಲಿ ಯೋಚಿಸೋಣ.
ಸಾರಥಿಯಾಗಿಯೇ ಯೋಚಿಸಿ ನೀನು ಹೇಳೋದಿದ್ರೆ ನಿನಗೆ ರಥವನ್ನು ಸ್ವಲ್ಪ ತಗ್ಗಿಸಬಹುದಲ್ಲ.
ಹ ಹೌದು, ನಾನು ರಥವನ್ನು ತಗ್ಗಿಸೇನು.
ನಾನು ಯಾಕೆ ಗುರಿ ಬದಲಿಸಬೇಕು?
ಯಾವುದನ್ನ?
ಈಗ ನಾನು ಕೊರಳಿಗೆ ಗುರಿ ಹಿಡಿದಿದ್ದೇನೆ, ಇದನ್ನೇ ಪ್ರಯೋಗಿಸಿದ್ರೆ ಏನಾಗುತ್ತದೆ ಅರ್ಜುನನ?
ಹ ಕೊರಳು ಹೋಗುವುದರ ಬದಲು ಕಿರೀಟ ಹೋದೀತು.
ಅಂದ್ರೆ ಅವ ತಗ್ಗಿಸಿದ್ರೆ ತಾನೆ.
ಹಾಗಿದ್ರೆ ಅವ ರಥವನ್ನು ತಗ್ಗಿಸಲಿ ತಗ್ಗಿಸದೆ ಉಳಿಯಲಿ, ಉಭಯ ಸಂದರ್ಭದಲ್ಲಿಯೂ ನಿನ್ನ ಶರಪ್ರಯೋಗ ವ್ಯರ್ಥವಾಗದೆ ನಿಶ್ಚಿತವಾದಂತಹ ಪರಿಣಾಮವನ್ನು ಕೊಡಬೇಕು ಅಂತಾದ್ರೆ ನೀನು ಶರದ ಗುರಿಯನ್ನು ಬದಲಾಯಿಸಬೇಕು.
ಹಾ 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 ಈಗ ನಾನು ಗುರಿ ಬದಲಿಸುವುದರಿಂದ ಮೊದಲು ನೀನೇ ನಮ್ಮ ರಥವನ್ನು ತಗ್ಗಿಸಿದಾಗ ನಾನು ಪ್ರಯೋಗಿಸ್ತೇನೆ.
ಹ ಹ
ಆಗ ಅವನ ನಾವು ಹಿಡಿದಂತಹ ಗುರಿಗೆ ಬಾಣ ತಾಗುತ್ತದೋ ಇಲ್ವೋ?
ಈಗ ಕ ಅರ್ಜುನನ್ನ ಕೊಲ್ಲಬೇಕಾದವನು ನಾನು ನೀನು?
ನಾನಯ್ಯ, ಸಾರಥಿ ನೀನಲ್ವೇ?
ಹೌದಯ್ಯ. ಹಾಗಿದ್ರೆ ಆ ಬಾಣದ ವಿಶೇಷತೆಗೆ ನೀನು ಏನು ಬೆಲೆ ಕೊಟ್ಟ ಹಾಗಾಯಿತು?
ಏನು ಏನು?
ಆ ಸರ್ಪಶರ ಅಲ್ವೇನೋದು?
ಹೌದಯ್ಯ.
ಹೆಡೆ ಎತ್ತಿ ಬಡಿಯುವಾಗ ನಾನು ರಥವನ್ನ ತಗ್ಗಿಸಿದೆ ಅಂತಾದ್ರೆ ಎಲ್ಲಿ ಬಡ್ದೀತು ಅದು?
ಹಾ ಹಾ ಎಲ್ಲಿ ಬಡ್ದೀತು?
ತಲೆಗೆ ಕೇವಲ ಮಾತ್ರ ಬಡ್ದೀತು ಅಲ್ವೋ?
ಹಾ ಹಾ
ಅದರಿಂದ ಪಾರ್ಥನ ಪ್ರಾಣ ಹೋದೀತೋ?
ಹಾ ಹಾ ಹಾ
ಇಲ್ಲ. ಹಾಗಿದ್ರೆ ಕೊರಳಿಗೆ ಹಿಡಿದಂತ ಗುರಿಯನ್ನ ಬದಲಾಯಿಸಿ ನೀನು ಉರಕ್ಕೆ ಹಿಡಿದೆ ಅಂತಾದ್ರೆ ಕೃಷ್ಣ ರಥವನ್ನ ತಗ್ಗಿಸಲಿ ಬಿಡಲಿ.
ಹ್ಮ್ ಭೂಪತಿ, ಕೃಷ್ಣನನ್ನು ನಾವು ದೇವರೇ ಎಂದು ಹೇಳುವುದಿದ್ರೆ ನೀನು ಹೇಳಿದರೆ ನಳಿನಾಕ್ಷ ಪಾರ್ಥನ ರಥದಲ್ಲಿರುವಾಗ ಪ್ರಯೋಜನವಾಗಲಿಕ್ಕಿಲ್ಲ ಎಂದು.
ಹ್ಮ್ ಹಾ ಹಾ
ದೇವರೇ ಆದರೆ ನಾವು ಗುರಿ ಬದಲಿಸಿದ್ರೂ ಪ್ರಯೋಜನವಾಗುತ್ತದೋ ಹೇಳು?
ಅಯ್ಯ, ನೀನು ಅವನನ್ನ ಈಗ ದೇವನಾಗಿ ನೀನು ಕಾಣ್ತೀಯೋ ಅಥವಾ ವಿರೋಧಿಯ ಸ್ಥಾನದಲ್ಲಿ ನೀನು ಕಾಣ್ತಾ ಇದ್ದೀಯೋ?
ಹ ಹ ನನಗರ್ಜುನ ವಿರೋಧಿ.
ಹಾಗಿದ್ರೆ ವಿರೋಧಿಯಾದಂತ ಅರ್ಜುನನ ಹನನ ಆಗಬೇಕು ಅಂತಾದ್ರೆ ಕೃಷ್ಣನ ದೇವತ್ವದ ಕುರಿತಾಗಿ ನೀನು ಪ್ರಶ್ನಿಸಬೇಕಾದ ಅಗತ್ಯ ಇಲ್ಲಿ ಇಲ್ವೇ ಇಲ್ಲ.
ಹ ಹ ಹ್ಮ್
ನಾನು ಹೇಳಿದಂತೆ ಪಾರ್ಥನ ಉರಕ್ಕಾಗಿ ನೀನು ಶರವನ್ನ ಬೆಸೆದೆ ಅಂತಾದ್ರೆ ಪಾರ್ಥನ ಪ್ರಾಣ ಹೋಗುವುದರಲ್ಲಿ ನಿಸ್ಸಂಶಯ.
ಹ್ಮ್ ನೀನು ವೃಥಾ ಮಾತನಾಡಿಸಬೇಡ.
ಒಂದು ಜರಸಂಧಾನ ನಾಲಿಗೆ ಒಂದು, ನಾಲಿಗೆ ಒಂದು ನಮ್ಮಲ್ಲಿ ಕುಟಿಲ ವಿದ್ಯೆಯ ಎಂದು ಕಂಡ ಈ ಶಲ್ಯ ನಾವು ಅಡಿ ಇಡುವ ಧರ್ಮದಲ್ಲಿ,
ಒಂದು ನಾವು
ಅಡಿ ಇಡುವ ಧರ್ಮದಲ್ಲಿ ಇಂದು ಮೂಡಿದ ಧರಣ ನಿಲುವುದಂದವೇ ನೀನರಿಯೇ ಹೊರಸಾರೆಂದು ಖಾದಿಯೊಳಂಬ ನೆಸೆದನು ಕರ್ಣ ನಾಕ್ಷಣದಿ.
ನೀನು ಅರಿಯೋ ನಾನು ಸಂತೋಷಗೊಂಡದ್ದಕ್ಕಾಗಿ ನಿನ್ನಲ್ಲಿ ಈ ವಿಚಾರದ ಬಗ್ಗೆ ವಿಮರ್ಶೆ ಮಾಡಿದ್ದು.
ಹಾ ಹ್ಮ್
ನೀನು ಹಿಡಿದಂತಹ ಗುರಿಯನ್ನು ಬದಲಿಸು ಎಂದು ಹೇಳಿದರೆ ನನಗದಕ್ಕೆ ಖಂಡಿತ ಮನಸ್ಸಿಲ್ಲ.
ಹಾ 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 ಹ್ಮ್
ಒಂದೇ ಶರ, ಒಂದೇ ನಾಲಿಗೆ, ಇಷ್ಟರ ತನಕ ನಾವು ಅಡಿಯಿಡುವಂತಹ ಧರ್ಮದ ಮಾರ್ಗದಲ್ಲಿ ನೀನೇನಾದರೂ ಕುಹಕಮತಿಯನ್ನು ಕಂಡಿದ್ಯಾ?
ಹ್ಮ್ ಓಹೋ
ಹಿಡಿದಂತಹ ಗುರಿಯನ್ನು ಬದಲಿಸು ಎಂದು ಹೇಳಬೇಕಾದ್ರೆ ಈ ತಂತ್ರಗಾರಿಕೆಯನ್ನು ಬಳಸಿಕೊಳ್ಳುವುದಕ್ಕೆ ನೀನೇನು ನರಿಯನಯ್ಯ?
ಹಾ ಹಾ ಆ
ಆದ ಕಾರಣ ನನ್ನ ವಿಚಾರವನ್ನು ನೀನು ಅರಿಯೆ, ನೀನು ನನಗೆ ಅರಿಯುವ ಆಗಬೇಡ.
ಹಾ ಹ್ಮ್
ಈ ವಿಚಾರವರೆಗೆ ತಂತ್ರಗಾರಿಕೆಯನ್ನು ಹೇಳುವಂತಹ ನರಿಯುವ ಆಗಬೇಡ.
ಹ್ಮ್ ಹ್ಮ್
ಹೇಳಿದಂತಹ ಗುರಿಯನ್ನು ನಾನು ಖಂಡಿತ ಬದಲಿಸಲಾರೆ. ಇದನ್ನೇ ಪ್ರಯೋಗಿಸ.
ನಿನ್ನ ಇಷ್ಟ.